ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನವನ್ನೇ ಪರಿವರ್ತನೆ ಮಾಡುವಲ್ಲಂತಹ ಈ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯ ವಿಶೇಷ ರೆಮಿಡಿಯನ್ನ ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಬ್ಬರು ವಿಶೇಷ ಲಕ್ಷ್ಮೀ ಪೂಜೆಯನ್ನ ದೀಪಾವಳಿದು ಇವತ್ತು ಕೂಡ ಆಚರಿಸ್ತಾ ಇದ್ದಾರೆ, ನಾಳೆ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಅನುಕೂಲದ ಪ್ರಕಾರ ಇವತ್ತು ನಾನು ಹೇಳುವಂತ ರೆಮಿಡಿಯನ್ನ ಇವತ್ತು ರಾತ್ರಿ ಆದ್ರೂ ಮಾಡ್ಕೋಬಹುದು ಅಥವಾ ನಾಳೆ ರಾತ್ರಿ ಲಕ್ಷ್ಮೀ ಪೂಜೆಯ ನಂತರ ಕೂಡ ಮಾಡ್ಕೋಬಹುದು. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕಪ್ಪ ಅಂತಂದ್ರೆ ಪ್ರತಿ ತಿಂಗಳು ಕೊನೆಗೆ ನಾವು ಕೂಡ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತಾ ಇರ್ತೀವಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಅವರಿಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನ ಆಕರ್ಷಣೆ ಗಿಫ್ಟ್ ಅವೇ ರೂಪದಲ್ಲಿ ಕೊಡ್ತೀವಿ, ಆಕರ್ಷಕ ಗಿಫ್ಟ್ ರೂಪದಲ್ಲಿ. ಇನ್ನುಳಿದ 4 ವೀಕ್ಷಕರಿಗೆ ಲಕ್ಷ್ಮಿ ಆಕರ್ಷಣೆ ಬೇರನ್ನ ಕೊಡ್ತೀವಿ. ನಿಮಗೂ ಈ ಪ್ರೈಸ್ ಬೇಕಾ? ನೀವು ಆ ಪ್ರೈಸ್ ಗೆಲ್ಲುವಂತ ಒಂದು ಲಕ್ಕಿ ವಿನ್ನರ್ ಆಗ್ಬೇಕಾ? ಹಾಗಾದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ, ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗೋದಕ್ಕೆ ಒಳಿತಾಗೋದಕ್ಕೆ ಸಹಾಯ ಮಾಡಿ, ಸಹಕಾರ ಕೊಡಿ. ವೀಕ್ಷಕರೇ, ಲಕ್ಷ್ಮೀ ಸಂಚಾರ ಇರುತ್ತೆ. ಹಾಗಾಗಿ ನಾವೆಲ್ಲ ಲಕ್ಷ್ಮೀ ಮಾತೆಯ ಕೃಪೆ ಮತ್ತು ಆಶೀರ್ವಾದ ಪಡೆಯೋದಕ್ಕೆ ಸಾಕಷ್ಟು ಉಪಾಯಗಳನ್ನ ಮಾಡ್ತಾ ಇರ್ತೀವಿ, ಪೂಜೆಗಳನ್ನ ಮಾಡ್ತಾ ಇರ್ತೀವಿ. ಹಾಗಾದ್ರೆ ಖರ್ಚೇ ಇಲ್ಲದಂತಹ ಈ ಒಂದು ಉಪಾಯವನ್ನು ಹೇಳ್ಕೊಡ್ತೀನಿ. ಮನೆಯಲ್ಲಿ, ನಿಮ್ಮ ಅಡಿಗೆ ಮನೆಯಲ್ಲಿ ಎರಡು ವಸ್ತುಗಳು ಸಿಗುತ್ತೆ. ಆ ಎರಡು ವಸ್ತುಗಳನ್ನು ಇಟ್ಕೊಂಡೆ ನೀವು ಮಾತೆ ಮಹಾಲಕ್ಷ್ಮಿಯನ್ನ ಸ್ಥಿರವಾಗಿ ಗಟ್ಟಿಯಾಗಿ ಮನೆಯಲ್ಲಿ ನಿಲ್ಲಿಸ್ಕೋಬಹುದು. ನೀವೇನು ಮನೆಯಿಂದ ಹೋಗಿ ಅಂಗಡಿಗೆ ಹೋಗಿ ಸಾಮಾನು ತರೋ, ಸಾಮಗ್ರಿ ತರುವ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲೇ ಆ ವಸ್ತು ಸಿಗುತ್ತೆ. ಆ ಎರಡು ವಸ್ತು ಇಟ್ಕೊಳ್ಳಿ, ನಾನು ಹೇಳಿದ ತರ ಮಾಡಿ. ನಿಮಗೆ ವರ್ಷ ಪೂರ್ತಿ ಹೇಗೆ ಹಣಕಾಸಿನ ಹರಿವಿರುತ್ತೆ, ಮನೆಯಲ್ಲಿ ಆರೋಗ್ಯ ನೆಮ್ಮದಿ ಇರುತ್ತೆ, ಮಕ್ಕಳುಗಳ ಮಾತನ್ನ ಕೇಳ್ತಾರೆ, ನಿಮ್ಮ ಯಜಮಾನರ ಒಂದು ಆರೋಗ್ಯ, ವ್ಯಾಪಾರ ಅಭಿವೃದ್ಧಿ, ನೌಕರಿಯಲ್ಲಿ ಪ್ರಮೋಷನ್, ಹೊಸ ಮನೆ, ಸೈಟು, ವಾಹನ, ನೀವೇನು ಕೇಳ್ತೀರಾ ಬಯಸಿದ್ದೆಲ್ಲ ಸಿಗುತ್ತೆ. ಇಂಥದ್ದಕ್ಕೆ ಅಂತಲ್ಲ, ನೀವೇನು ಅಫರ್ಮೇಷನ್ ಮಾಡ್ಕೋತೀರಾ ಅದು ಸಾಕ್ಷಾತ್ ಮಹಾಲಕ್ಷ್ಮಿಯ ವರಪ್ರಸಾದ ಆಗತ್ತೆ. ಬನ್ನಿ, ಹಾಗಾದ್ರೆ ತಡ ಮಾಡದೆ ಆ ಒಂದು ವಸ್ತುವನ್ನ ತೋರಿಸ್ತೀನಿ ನೋಡಿ ವೀಕ್ಷಕರೇ. ನೋಡಿ, ಈ ವಸ್ತು ಬಹುಶಃ ಇದು ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ.
ಇದು ನಾವು ಸಾಮಾನ್ಯವಾಗಿ ಅಡಿಗೆ ಮನೆಯಲ್ಲಿ ಉಪಯೋಗಿಸುವಂತ ಜೀರಿಗೆ. ಒಗ್ಗರಣೆಗೆ ಬೇಕೇ ಬೇಕು. ಜೀರಿಗೆ ಇಲ್ಲದೆ ನಾವು ಅಡಿಗೆ ಮಾಡೋದೇ ಇಲ್ಲ. ಈ ಜೀರಿಗೆ ರಾಹು ತತ್ವ ತುಂಬಾ ಶಕ್ತಿ ಇರುತ್ತೆ. ಈಗ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಜೀರಿಗೆಯನ್ನ ನೀವು ಬಾಯಲ್ಲಿ ಇಟ್ಟುಕೊಂಡು ಒಂದು ವಿಶೇಷ ಮಂತ್ರ ಹೇಳೋದ್ರಿಂದ ನಿಮಗೆ ಹಣ ಬರುತ್ತೆ ಅಂತ, ಬುಧವಾರ ಮಾಡಬೇಕು ಅಂತ. ಆ ವಿಡಿಯೋ ಕೂಡ ಬೇಕು ಅಂದ್ರೆ ಲಿಂಕನ್ನ ಕೆಳಗಡೆ ಹಾಕಿರ್ತೀನಿ. ಆಹಾ, ಜೀರಿಗೆಗೆ ಹಣ ಎಳೆಯುವಂತ ಅದೆಷ್ಟು ಶಕ್ತಿ ಇದೆ, ಅದಂತ ಶಕ್ತಿ ಇದೆ ಅಂದ್ರೆ ನೋಡಿ, ನೀವು ಈ ವಿಡಿಯೋ ನೋಡಿದ್ಮೇಲೆ ನೀವೇ ಅಂತೀರಾ, ಹೌದಲ್ಲ ಗುರುಗಳೇ, ಇದು ವಸ್ತು ನಮ್ಮ ಅಡಿಗೆ ಮನೆಯಲ್ಲಿತ್ತು, ಇದು ಗೊತ್ತಿರ್ಲಿಲ್ಲಲ್ಲ, ಇದನ್ನು ಖಂಡಿತ ಮಿಸ್ ಮಾಡದೆ ನಾವು ದೀಪಾವಳಿಯ ಲಕ್ಷ್ಮೀ ಪೂಜೆ ದಿನ ಮಾಡ್ಕೋತೀವಿ, ನಮ್ಮ ಹಣಕಾಸಿನ ಆರ್ಥಿಕ ಸಂಕಷ್ಟವನ್ನ ನಿವಾರಣೆ ಮಾಡ್ಕೋತೀವಿ ಅಂತ ಹೇಳ್ತೀರಾ. ಹೌದು, ಇದನ್ನ ಮಾಡಿ 15 ದಿವಸದಲ್ಲಿ ನೀವು ಈ ಕಮೆಂಟ್ ಬಾಕ್ಸ್ ಅಲ್ಲಿ ಮೆಸೇಜ್ ಮಾಡೇ ಮಾಡ್ತೀರಾ. ಅಂತಹ ಪವರ್ಫುಲ್ ರೆಮಿಡಿ ಇದು. ಹೇಗ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತೀನಿ ನೋಡಿ. ಲಕ್ಷ್ಮೀ ಪೂಜೆ ಏನ್ ಮಾಡ್ತೀರಿ ದೀಪಾವಳಿ ದಿವಸ, ಅವತ್ತು ರಾತ್ರಿ, ನಾನು ಆಗ್ಲೇ ಹೇಳಿದಾಗೆ ಕೆಲವೊಬ್ರು ಇವತ್ತು ಮಾಡ್ಕೋತಾ ಇದ್ದಾರೆ, ಇನ್ನು ಕೆಲವೊಬ್ರು ನಾಳೆ ಮಾಡ್ತಾರೆ, ತೊಂದರೆ ಇಲ್ಲ, ಅದು ನಿಮ್ಮ ಅನುಕೂಲಕ್ಕೆ, ನಿಮ್ಮ ಒಂದು ವಿಶೇಷ ಒಂದು ಅನುಕೂಲಕ್ಕೆ ಬಿಟ್ಟಂತದ್ದು. ನೀವು ಯಾವತ್ತು ಲಕ್ಷ್ಮೀ ಪೂಜೆಯನ್ನ ಮಾಡ್ತೀರಾ, ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನ, ಅವತ್ತು ರಾತ್ರಿ ಪೊರಕೆ, ಕಸಬರಿಗೆ ಅಂತ ಹೇಳ್ತೀವಿ, ಬ್ರೂಮುಸ್ಟಿಕ್ ಅಂತ ಹೇಳ್ತೀವಿ, ಆ ಪೊರಕೆಯ ಕೆಳಗೆ ಈ ಎರಡು ವಿಶೇಷ ವಸ್ತುಗಳನ್ನಿಟ್ಟು ಮಲಗಬೇಕು. ನೀವೆಲ್ಲ ಮನೆ ಕೆಲಸ ಮುಗಿಸಿ ರಾತ್ರಿ ಊಟ ಮಾಡಿ, ತದನಂತರ ಇನ್ನೇನು ನೀವು ಮನೆಯಿಂದ, ಅಡಿಗೆ ಮನೆಯಿಂದ ಲೈಟ್ ಎಲ್ಲ ಆಫ್ ಮಾಡಿ, ಎಲ್ಲ ಮನೆಯ ಲೈಟ್ ಆಫ್ ಮಾಡಿ ಮಲಗಕ್ಕೆ ಹೋಗ್ತೀರಾ. ಅದಕ್ಕಿಂತ ಮುಂಚೆ ಜೀರಿಗೆ ತಗೊಳ್ಳಿ. ಎಷ್ಟು ನೋಡಿ ತೋರಿಸ್ತೀನಿ, ಇಷ್ಟೇ ಇಷ್ಟು ನೋಡಿ. ಒಂದ್ ಸ್ವಲ್ಪ ಚಿಟಿಕೆ ಜೀರಿಗೆ ತಗೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪ ನಾನು ತಗೊಂಡಿದ್ದೀನಲ್ಲ, ಒಂದೇ ಒಂದು ಚಿಟಿಕೆ, ಒಂದೇ ಒಂದು ಚಿಟಿಕೆ ಜೀರಿಗೆ ತಗೊಳ್ಳಿ. ಆಮೇಲೆ ಎರಡು ಹೂವಿರುವಂತ ಲವಂಗ ತಗೋಬೇಕು ನೋಡಿ, ಎರಡು ಹೂವಿರುವಂತ ಲವಂಗ, ಒಂದು ಚಿಟಿಕೆ ಜೀರಿಗೆ, ಎರಡು ಹೂವಿರುವಂತ ಲವಂಗ. ಅವುಗಳನ್ನೇನ್ ಮಾಡ್ಬೇಕು ಅಂದ್ರೆ, ಪೊರಕೆ ಏನಿರುತ್ತೆ ಪೊರಕೆ ಕೆಳಗಡೆ ಬಚ್ಚಿಟ್ಟು ಬಿಡ್ಬೇಕು. ಅದು ಯಾವ ಪೊರಕೆ ಆಗಿರಬೇಕು? ನೀವು ನಿನ್ನೆ ಮೊನ್ನೆ dhantrayodashi ಯ ದಿನ ತಂದು ಪೂಜೆ ಮಾಡಿದ್ರಲ್ಲ, ಆ ಪೊರಕೆ ಇರಬೇಕು. ಇಲ್ಲ ಗುರುಗಳೇ, ನಾವು ಆ dhantrayodashi ದಿನ ನಾವು ನಿಮ್ಮ ವಿಡಿಯೋ ನೋಡ್ಲಿಲ್ಲ, ಆ ಒಂದು ಹೊಸ ಪೊರಕೆ ಪರ್ಚೇಸ್ ಮಾಡ್ಲಿಲ್ಲ, ಪರವಾಗಿಲ್ಲ. ಯಾರ್ಯಾರು ಹೊಸದಾಗಿ ಪೊರಕೆ ಪರ್ಚೇಸ್ ಮಾಡಿದ್ದೀರಿ dhantrayodashi ದಿನ, ಆ ಪೊರಕೆ ದಿನ ಕೆಳಗಡೆ ಈ ಒಂದು ಜೀರಿಗೆ ಮತ್ತು ಲವಂಗವನ್ನ ಇಟ್ಟು ನಾನು ಹೇಳುವ ತರ ಮಾಡಿಬಿಟ್ರೆ ಆಹಾ, ಭಾಗ್ಯೋದಯ, ಹಣದ ಮಳೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಜೊತೆಗೆ ನೋಡೋದಕ್ಕೆ ಸರಳ ಅನ್ಸಿದ್ರು ಕೂಡ ಅದ್ಭುತ ಒಂದು ಚಮತ್ಕಾರವನ್ನೇ ಮಾಡಬಲ್ಲಂತಹ ಇಂಥ ರೆಮಿಡಿಯನ್ನು ಕೂಡ ನಿಲ್ಸೋದ್ ಬೇಡ. ಎರಡೂ ಮಾಡೋಣ. ಲಕ್ಷಾಂತರ ಜನರ ಜೀವನ ಪರಿವರ್ತನೆಯಾಗಿದೆ ನಮ್ಮ ರೆಮಿಡಿಯನ್ನ ಮಾಡಿ.
ಏನ್ ಮಾಡ್ಬೇಕು? ದೀಪಾವಳಿ ಅಮಾವಾಸ್ಯೆ ರಾತ್ರಿ ನೀವೆಲ್ಲ ಕೆಲಸ ಮುಗಿಸಿ ಇನ್ನೇನ್ ಮಲ್ಗಕ್ ಹೋಗ್ತಿರ್ತೀರ, ಆ ಸಂದರ್ಭದಲ್ಲಿ ಪೊರಕೆಯನ್ನ ತಗೊಳ್ಳಿ. ಅಕಸ್ಮಾತ್ ನಾವು dhantrayodashi ದಿನ ಹೊಸ ಪೊರಕೆ ತಂದಿಲ್ಲ, ಹಳೆ ಪೊರಕೆ ಇದೆ ಅಂದ್ರೂ ಪರವಾಗಿಲ್ಲ, ಒಟ್ಟಲ್ಲಿ ಪೊರಕೆ ಬೇಕು. ಆ ಪೊರಕೆಯ ಕೆಳಗೆ ಒಂದು ಚಿಟಿಕೆ ಜೀರಿಗೆ, 2 ಲವಂಗ ಇವುಗಳನ್ನ ಬಚ್ಚಿಡಬೇಕು. ಯಾವ ಸ್ಥಳದಲ್ಲಿ ಬಚ್ಚಿಡಬೇಕು? ನಿಮ್ಮ ಮನೆಯ ಮುಖ್ಯ ದ್ವಾರ, ಮೇನ್ ಡೋರ್ ಏನಿದೆಯಲ್ಲ, ಮುಖ್ಯ ದ್ವಾರ ಬಾಗಿಲು ಒಳಗಡೆ, ಮನೆ ಒಳಗಡೆ, ಮನೆ ಹೊರಗಡೆ ಅಲ್ಲ, ಮನೆಯ ಒಳಗಡೆ ಆ ಪೊರಕೆಯನ್ನ ಮಲಗಿಸ್ಬಿಡ್ಬೇಕು ನೆಲದ ಮೇಲೆ. ಪೊರಕೆಯ ಮುಂದಿನ ತುದಿ ಮುಖ್ಯ ದ್ವಾರ ನೋಡ್ತಾ ಇರ್ಬೇಕು, ಹಿಂದಿನ ತುದಿ ಹಿಂದಿರ್ಬೇಕು, ಅಂದ್ರೆ ಒಳಗಡೆ ನೋಡ್ತಾ ಇರ್ಬೇಕು. ಆ ಪೊರಕೆಯ ಕೆಳಗಡೆ ಚಿಟಿಕೆ ಜೀರಿಗೆ, 2 ಲವಂಗ ಬಚ್ಚಿಟ್ಬಿಡಿ. ಬಚ್ಚಿಟ್ಬಿಟ್ಟು ಆ ಪೊರಕೆಗೆ ನಮಸ್ಕಾರ ಮಾಡಿ, ಸಾಕ್ಷಾತ್ ಲಕ್ಷ್ಮೀ ಸ್ವರೂಪವಾದ ಪೊರಕೆಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಮ್ಮ, ಈ ದೀಪಾವಳಿ ಅಮಾವಾಸ್ಯೆಯ ರಾತ್ರಿ ಚಿಟಿಕೆ ಜೀರಿಗೆ ಮತ್ತು ಲವಂಗ ಇವುಗಳನ್ನೆರಡು ಪೊರಕೆ ಕೆಳಗೆ ಬಚ್ಚಿಟ್ಟಿದ್ದೀನಿ. ಅಮಾವಾಸ್ಯೆಯ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ನಿನ್ನ ಸಂಚಾರ ಜಾಸ್ತಿ ಇರುತ್ತೆ ಭೂಲೋಕದಲ್ಲಿ, ಹಾಗಾಗಿ ನಮ್ಮ ಮನೆಗೆ ಬಾ, ಸ್ಥಿರವಾಗಿ ನಿಲ್ಸು. ಏನೇನು ನೆಗೆಟಿವ್ ಎನರ್ಜಿ ಇದೆ, ಲಕ್ಷ್ಮಿ ಹಣಕಾಸಿಗೆ ಯಾರಾದ್ರೂ ಕೆಟ್ಟದ್ದನ್ನು ಮಾಡಿದಾರಾ, ಕೆಟ್ಟ ಕಣದೃಷ್ಟಿ ಮಾಡಿದ್ದಾರಾ, ಲಕ್ಷ್ಮಿ ಬಂಧನ ಆಗಿದೆಯಾ, ಅಥವಾ ನಮ್ಮ ಮನೆಗೆ ಇವ್ರ ಮನೆಗೆ ಲಕ್ಷ್ಮಿ ಬರಲೇಬಾರ್ದು, ಇವ್ರ ಕೈಗೆ ದುಡ್ದದ್ದು ಹತ್ತಬಾರ್ದು, ಇವರು ಉದ್ಧಾರ ಆಗಬಾರ್ದು, ಏನಾದ್ರೂ ಆ ಥರ ಕೆಟ್ಟದ್ದಾಗಿದ್ರೆ ಅದನ್ನ ಈ ಜೀರಿಗೆ ಮತ್ತು ಲವಂಗ ಹೀರ್ಕೊಂಡ್ಬಿಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ, ನಮಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಿಮ್ಮ ಕೆಲಸ ಮುಗಿಸಿ ಮಲಗ್ಬಿಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್, ಅಮಾವಾಸ್ಯೆ ರಾತ್ರಿ ಇಟ್ಟಿರ್ತೀರ, ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಎದ್ಬಿಟ್ಟು ಮನೆಯ ಕಸ ಗುಡಿಸುವುದಕ್ಕಿಂತ ಮುಂಚಿತವಾಗಿ ಯಾವ ಸದಸ್ಯ ಫಸ್ಟ್ ಮನೆಯ ದ್ವಾರ, ಮನೆಯ ಮೇನ್ ಡೋರ್ ತೆಗಿತೀರಲ್ಲ ಅವರು ಆ ಪೊರಕೆಯನ್ನ ಎತ್ಬಿಟ್ಟು ಅದ್ರ ಕೆಳಗಿರುವಂತಹ ಜೀರಿಗೆ ಮತ್ತು ಲವಂಗವನ್ನ ತಗೊಂಡ್ಬಿಟ್ಟು ಮನೆ ಹೊರಗಿರುವಂತಹ ಡಸ್ಟ್ಬಿನ್ ನಲ್ಲಿ ಹಾಕಕ್ ಹೇಳ್ಬಿಡಿ, ಸಾಕು ಅಷ್ಟೇ. ಅಥವಾ ನೀವೇ ಗೃಹಿಣಿಯರೇ ಫಸ್ಟ್ ಗೆದ್ರಿ, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಜೆಂಟ್ಸ್ ಮೊದ್ಲೆದ್ರು ಪರವಾಗಿಲ್ಲ, ಯಾರು ಮೊದ್ಲೆದ್ರು ಪರವಾಗಿಲ್ಲ, ಆ ಪೊರಕೆಯನ್ನ ಎತ್ತಿ ಅದ್ರ ಕೆಳಗಿರುವಂತಹ ಜೀರಿಗೆ ಮತ್ತು ಲವಂಗನ ತಗೊಂಡು ಆ ಡಸ್ಟ್ಬಿನ್ ಹಾಕ್ಬಿಡಿ. ಇದ್ರ ಕತೆ ಮುಗೀತು, ಇಷ್ಟೇ ರೆಮಿಡಿ. ಇದನ್ನ ಮಾಡಿ ನೋಡಿ, ನಿಮಗೆ ವರ್ಷ ತುಂಬುವಷ್ಟರಲ್ಲಿ ಅದೆಂತಹ ಹಣಕಾಸಿನ ನೆಮ್ಮದಿ ಸಿಗುತ್ತೆ. ಅದೆಷ್ಟೇ ಸಾಲ ಇರಲಿ ತೀರುತ್ತೆ. ಹಣಕಾಸು ಕೈಯಲ್ಲಿ ಉಳಿತಾ ಇಲ್ಲ ಅಂದ್ರೆ ಉಳಿಯುತ್ತೆ. ಜೇಬಲ್ಲಿ ಹಣ, ಹಣ ಇಡುವ ಬೀರುವಿನಲ್ಲಿ ಹಣ, ನಿಮ್ಮ ಬ್ಯಾಂಕ್ ಅಕೌಂಟಿನಲ್ಲಿ ಹಣ, ಹಣಕಾಸಿನ ಕಷ್ಟವೇ ತೊಲಗಿ ಹೋಗುತ್ತೆ. ನೋಡಿ ಎಷ್ಟು ಖರ್ಚು ಮಾಡ್ತೀರಾ ಇದಕ್ಕೆ. ನಿಮ್ಮ ಅಡುಗೆ ಮನೆಯಲ್ಲೇ ಜೀರಿಗೆ ಸಿಗುತ್ತೆ, ನಿಮ್ಮ ಅಡುಗೆ ಮನೆಯಲ್ಲೇ ಲವಂಗ ಸಿಗುತ್ತೆ, ಖರ್ಚೇ ಇಲ್ಲದ ಉಪಾಯ. ಇಷ್ಟು ಇಷ್ಟು ಚಿಟಿಕೆ ಜೀರಿಗೆಗೆ ಎಷ್ಟು ಖರ್ಚಾಗತ್ತೆ, 2 ಲವಂಗಕ್ಕೆ ಎಷ್ಟು ಖರ್ಚಾಗತ್ತೆ, ಖರ್ಚೇ ಇಲ್ಲದ ಉಪಾಯ. ಮಾಡಿ ನೋಡಿ, ಜೀವನದಲ್ಲಿ ಬೆಳಕು ತಂದುಕೊಳ್ಳಿ. ಇಂಥದ್ದೇ ಖರ್ಚೇ ಇಲ್ಲದ ರೆಮಿಡಿಯನ್ನ ನಾನು ಪ್ರತಿದಿನ jeeth media network ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀನಿ.
ಪ್ರತಿದಿನ ಸಂಜೆ 7:30ಕ್ಕೆ ತಪ್ಪದೇ ನೋಡಿ. ನಮ್ಮ ಜೀತ್ ಮೀಡಿಯಾ ಕಾರ್ಯಕ್ರಮದ ರೆಮಿಡಿಯನ್ನ ನೋಡಿಕೊಂಡು ಮಾಡಿಕೊಂಡು ಕೋಟ್ಯಾಂತರ ಜನ ತಮ್ಮ ಜೀವನದಲ್ಲಿ ಬೆಳಕನ್ನ ತಂದುಕೊಂಡಿದ್ದಾರೆ. ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬಂದಿದ್ದಾರೆ. ಅವ್ರು ಖರ್ಚೆ ಮಾಡಿಲ್ಲ, ಮನೆಯಲ್ಲಿ ಸಿಗುವಂತ ವಸ್ತುಗಳನ್ನು ಇಟ್ಕೊಂಡೇ ಅವರು ಗೆದ್ದಿರೋದು. ಇದನ್ನ ಮಾಡಿ ನೀವು ಜೀವನದಲ್ಲಿ ಗೆಲುವನ್ನ ಕಾಣಿ. ದೀಪಾವಳಿಯ ಬೆಳಕು ನಿಮ್ಮ ಜೀವನದಲ್ಲಿ ಬರಲಿ. ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಿಮ್ಮ ಜೀವನದಲ್ಲಿ ಧನ ಕನಕ ಸಮೃದ್ಧಿ ಸಂಪತ್ತು ಆಯುರಾರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕರುಣಿಸ್ಲಿ. ಕಷ್ಟ ಇದೆ ಅಂತ ಹಿಂದೆ ಸರಿಬೇಡಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಹೆಚ್ಚಿನದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ, ಗೆಲುವು ನಿಮ್ಮದೇ, ಎದ್ದೇಳಿ ಸಾಧನೆ ಮಾಡಿ. ಜೀವನದಲ್ಲಿ ಕಷ್ಟ ಬಂತು ಅಂತ ಹೆದರ್ಕೊಂಡು ಕೂತ್ಕೊಳ್ಳೋದು ಬೇಡ, ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋದು ಬೇಡ. ಮುನ್ನುಗ್ಗೋಣ ಧೈರ್ಯವಾಗಿ, ಗೆಲುವು ನಮ್ಮದೇ ಆಗುತ್ತೆ, ಭಗವಂತನ ಆಶೀರ್ವಾದ ಆಗತ್ತೆ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಜೀತ್ ಮೀಡಿಯಾ ವಾಹಿನಿಯಲ್ಲಿ ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ ವೀಕ್ಷಕರೇ ನಮ್ಮ ತಂಡದವರು. ಅದೆಲ್ಲ ಬರುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ವಾಹಿನಿ ಒಳಗಡೆ ಬನ್ನಿ, ಆ ಚಾನಲ್ ಸೆಕ್ಷನ್ ಅಲ್ಲಿ ಟ್ಯಾಬ್ ಒಂದು 5-6 ಚಾನಲ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಅಂತ ಇದೆ, ಅದನ್ನು ಒತ್ತಿ. ಅದರಲ್ಲಿ ಅವರು ಯಾವುದೇ ರೀತಿ ಅಜಿನೋಮೋಟೋ ಆಗಲಿ, ಟೇಸ್ಟಿಂಗ್ ಪೌಡರ್ ಆಗಲಿ ಯಾವುದನ್ನು ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ, ಹಿತಕರ, ಶುಚಿಕರವಾಗಿ ಅಡುಗೆ ಮಾಡಿ ತೋರಿಸ್ತಾರೆ. ನೀವು ಟ್ರೈ ಮಾಡಿ, ಒಂದು ಅಡುಗೆ ಊಟ ಮಾಡಿ ಟ್ರೈ ಮಾಡಿ ಅದರಲ್ಲಿನ ರೆಸಿಪಿ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ರಿಗೂ ಶೇರ್ ಮಾಡಿ. ಫೋರ್ಸ್ ಮಾಡೋದಿಲ್ಲ, ನಿಮ್ಮ ಇಷ್ಟವೇ ನಮ್ಮ ಇಷ್ಟ. ಮತ್ತೆ ನಾಳೆ ಸಂಜೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ಜೀವನವನ್ನೇ ಬದಲಿಸಬಲ್ಲ ಅಂತ ರೆಮಿಡಿ ತಗೊಂಡು ಬರ್ತೀನಿ. ಖರ್ಚು ಮಾಡಕ್ ಹೋಗ್ಬೇಡಿ, ಖರ್ಚೇ ಇಲ್ಲದ ರೆಮಿಡಿ ತರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಲಿ ವೀಕ್ಷಕರೇ. ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.